ನಮಸ್ಕಾರ ಪ್ರಿಯ ಕಲಾವಿದೆ ರಾಧಾ ರಾಮಚಂದ್ರ ಅವರಿಗೆ ನಮಸ್ಕರಿಸುತ್ತ ಹಾಗೂ ವೇದಿಕೆ ಮೇಲೆ ಎಲ್ಲ ಕಲಾವಿದರಿಗೂ ಮುಂದೆ ಇರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಸಂಗೀತ ನಿರ್ದೇಶಕರಿಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ತುಂಬ ಜನ ಬಂದಿದ್ದಾರೆ ಕಲಾವಿದರು ಕಲೆಯ ಆರಾಧಕರು ಕಲಾ ಪೋಷಕರು ಕನ್ನಡವನ್ನು ಉಳಿಸ್ತಕ್ಕಂಥ ಕನ್ನಡವನ್ನು ಬೆಳೆಸ್ತಕ್ಕಂಥ ಮನಸ್ಸುಗಳು ಇಲ್ಲಿದ್ದಾವೆ ನಾಲ್ಕು ಗೋಡೆ ಮತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣು ಶರೇನು ನನಗೆ ಇವತ್ತು ಇಲ್ಲಿಗೆ ಬರಬೇಕಾದ್ರೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಇಲ್ಲಿಗೆ ಬಂದೆ ನಾನು ಕರೆಕ್ಟು ನಿಮ್ಮ ಮೆಸೇಜ್ ಹಾಕಿದ್ದ ರಾತ್ರಿ ರಾತ್ರಿ ಹಾಕಿದ್ನೋ ಬೆಳಗ್ಗೆ ಹಾಕಿದ್ದ ನಾನು ಟೈಮ್ ನೋಡಿಲ್ಲ ಹತ್ತುವರೆಗೆ ಇಲ್ಲಿರ್ಬೇಕಮ್ಮ ಅಂತ ಹೇಳಿದ್ದ ಹಂಗಾಗಿ ನಾನು ಹತ್ತು ಗಂಟೆಗೆ ಇದ್ದೆ ಇಲ್ಲಿರ್ತಕ್ಕಂಥ ಚಿಕ್ಕ ಪುಟ್ಟ ಕಲಾವಿದರಿಗೆಲ್ಲ ಹೇಳೋದು ಏನಂದರೆ ಸಮಯ ಪ್ರಜ್ಞಾವಂತರಾಗಿರಿ ಸಮಯಕ್ಕೆ ನಾವು ಗೌರವ ಕೊಟ್ಟರೆ ಮುಂದೊಂದು ದಿನ ಮಂಜಮ್ಮನಿಗೆ ಕೊಟ್ಟಂಥ ಗೌರವ ಆ ಸಮಯ ಕೊಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಸಮಯ ಪ್ರಜ್ಞಾವಂತರಾಗಿ ಬದುಕಿ ಬಾಡ್ರಿ ಅಂತ ಹೇಳ್ತಾ ಇದ್ದೀನಿ ನಮ್ಮ ಪ್ರವೀಣ್ ಕುಮಾರ್ ಒಂದು ಒಳ್ಳೆಯ ಸಿನ್ಮಾವನ್ನು ಮಾಡಿದ್ದಾರೆ ಯಾಕೆ ಪದೇ ಪದೇ ಕನ್ನಡ ಸಿನಿಮಾ ಕನ್ನಡ ಅಂತ ಹೇಳ್ತಾ ಇದ್ದಾನಂದರೆ ಇಲ್ಲಿ ಕೆಲವೊಬ್ಬರಿಗೆ ಅನಿಸಿರ್ಬೋದು ಇಷ್ಟು ದಿವಸ ಕನ್ನಡ ಸಿನಿಮಾ ಅಲ್ವಾ ಮಾಡಿದ್ದು ಇವರೇ ಫಸ್ಟ್ ಮಾಡಿದ್ದಾರೆ ಕನ್ನಡ ಸಿನಿಮಾ ಅಂತ ಅಂದರೆ ಅದರಲ್ಲಿ ಹೆಚ್ಚು ಕನ್ನಡದಲ್ಲಿ ನಮ್ಮ ಬಳ್ಳಾರಿಯ ಭಾಷೆಯಲ್ಲಿ ನಮ್ಮ ಅವಳಿ ಜವಳಿ ಇವಾಗ ಅವಳಿ ನಗರಗಳಾಗಿದ್ದವು ವಿಜಯನಗರ ಜಿಲ್ಲೆ ಬಳ್ಳಾರಿ ಜಿಲ್ಲೆ ಆ ಭಾಷೆಯನ್ನು ಇಟ್ಕೊಂಡು ಕಷ್ಟಪಟ್ಟು ಬರೆದು ಇಷ್ಟಪಟ್ಟು ಪ್ರೀತಿಯಿಂದ ಆ ಒಂದು ಡೈಲಾಗ್ಗಳನ್ನು ಬರೆದು ಕಲಾವಿದರಿಗೆ ತನ್ನ ಮನಸ್ಸಲ್ಲಿ ಏನಿದೆ ಯಾವ ಶೈಲಿಯಲ್ಲಿ ಹೇಳ್ಬೇಕು ಯಾವ ಅಭಿನಯದಲ್ಲಿ ಹೇಳ್ಬೇಕು ಅನ್ನೋದನ್ನು ತುಂಬ ಕಷ್ಟಪಟ್ಟು ಮಾಡಿದ್ದಾನೆ ಈ ಚಿತ್ರವನ್ನು ಅಮರ ಅಮರ ಅಮರ್ ಅಮರ ಪ್ರೇಮಿ ಅರುಣ್ ಅಮರ ಪ್ರೇಮಿ ಅರುಣ್ ಇಲ್ಲಿದ್ದಾನೆ ಹರೀಶರ್ವ ತುಂಬ ಚೆನ್ನಾಗಿ ಮಾಡಿದ್ದಾನೆ ಇಲ್ಲಿರ್ತಕ್ಕಂಥವ್ರು ದೀಪಿಕಾ ಆಗಿರ್ಬೋದು ಮತ್ತೊಬ್ಬರಾಗಿರ್ಬೋದು ತುಂಬ ಒಳ್ಳೆಯ ಅದ್ಭುತ ಕಲಾವಿದರು ಮತ್ತು ಸಂಗೀತವನ್ನು ಇವತ್ತೇ ನಾನು ಕೇಳಿದ್ದದೊಂದಿಷ್ಟು ಸಂಗೀತನ ಅದು ತುಂಬ ಚೆನ್ನಾಗಾಗಿದೆ ಇಂಥ ಒಂದು ಸಿನಿಮಾಗಳು ಮತ್ತೆ ಮತ್ತೆ ಬರ್ತಾ ಇರಬೇಕು ಇಲ್ಲಿ ಮಾಧ್ಯಮದವರು ತುಂಬ ಇದ್ದೀರಿ ಇಂಥ ಸಿನಿಮಾಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ಈ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಬೇಕು ಇವಾಗ ಸಿನ್ಮಾಗಳು ಸರಿಯಾಗಿ ನಡೀತಾ ಇಲ್ಲವೋ ಅಥವಾ ನಾವೇ ಸರಿಯಾಗಿ ಕೊಡ್ತಾ ಇಲ್ಲವೋ ಅದು ಅರ್ಥನೇ ಇಲ್ಲ ಈಗಿನ ಜನಗಳಿಗೆ ಹೆಂಗೆ ಅರ್ಥ ಮಾಡ್ಕೋಬೇಕಂತ ಅನ್ನಿಸ್ತಾನೇ ಇಲ್ಲ ಅಂಥ ಒಳ್ಳೊಳ್ಳೆ ಆ ಕತೆ ನಾವು ಮೊನ್ನೆ ಒಂದು ಕುಬುಸ ಅನ್ನೋದು ಒಂದು ಸಿನಿಮಾ ಮಾಡೋದು ಅದ್ಭುತ ಕತೆ ಇವರೇ ಕುಂಬು ಇವ್ರಪ್ಪ ಕಾದಂಬರಿ ಆಧಾರಿತ ಅದು ಬೆಂಗಳೂರು ತೇಟ್ರೇ ಸಿಗಲಿಲ್ಲ ಬೆಂಗಳೂರಲ್ಲಿ ತೇಟ್ರೇ ಸಿಗಲಿಲ್ಲ ಎಷ್ಟೋ ಒಂದು ಒಳ್ಳೆಯ ಸಿನ್ಮಾ ಅಂಥ ಒಳ್ಳೆ ಸಿನ್ಮಾಗಳನ್ನು ಕೊಟ್ಟರು ಸಹ ಯಾಕೆ ಜನ ತೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ ದಯವಿಟ್ಟು ಮಾಧ್ಯಮದ ಮುಖಾಂತರ ಇಡೀ ನಮ್ಮ ಕನ್ನಡ ಜನತೆಗೆ ನಾನು ಕೇಳ್ಕೊಳ್ಳೋದೇನೆಂದರೆ ಕನ್ನಡವನ್ನು ಉಳಿಸ್ರಿ ಕನ್ನಡವನ್ನು ಬೆಳೆಸ್ರಿ ಕಲಾವಿದರನ್ನು ಬೆಳೆಸ್ರಿ ಕಲಾವಿದರನ್ನು ಉಳಿಸಿ ನಮ್ಮ ಕಲೆಯನ್ನು ಬೆಳೆಸಿ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ ನೀವು ಇವತ್ತು ಸಿನಿಮಾ ಬಂತು ಅಂದರೆ ನಾಳೆ ನಾಡಿದ್ದೆ ಮೊಬೈಲ್ ಹಿಡ್ಕೊಂಡು ಮೊಬೈಲಲ್ಲಿ ಚೆಕ್ ಮಾಡ್ತಾರೆ ಈಗಿನ ಮಕ್ಕಳೆಲ್ಲ ಬಂತ ಯೂಟ್ಯೂಬಲ್ಲಿ ಅಂತ ನಮ್ಮ ಕುಪ್ಸೋ ಸಿನಿಮಾ ಹಾಗೆ ಮಾಡಿದ್ರು ನಾವಿನ್ನೂ ಅದನ್ನು ಇದನ್ನೇ ಮಾಡಿಲ್ಲ ಬಿಡುಗಡೆ ಆಗಿ ಒಂದು ವಾರ ಆಗಿಲ್ಲ ಥಿಯೇಟರ್ ಫ್ರಿಂಟ್ ಬಿಟ್ಬಿಟ್ರಲ್ಲ ಯೂಟ್ಯೂಬಿಗೆ ಯಾರು ಬಿಟ್ಟರೆ ಅವ್ನ ಲಕ್ಷಾಂತರ ದುಡ್ಡು ಹಾಕ್ತಾನೆ ಅವ್ನ ಗತಿ ಏನಾಗಬೇಕು ಇಂಥ ಒಂದು ಎಲ್ಲ ನಡೀತಾ ಇರ್ತೋ ಆ ಥರದ್ದು ನಡಿಬಾರ್ದು ನಾನೊಬ್ಬ ತೃತೀಯ ಲಿಂಗಿಯಾಗಿ ನಾನೊಬ್ಬ ಜೋಗತಿಯಾಗಿ ನಾನೆಲ್ಲರನ್ನು ಕೇಳ್ಕೊಳ್ಳೋದೇನೆಂದರೆ ಕಲಾವಿದರನ್ನ ಉಳಿಸ್ರಿ ಕಲಾವಿದರನ್ನ ಬೆಳೆಸ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಒಂದು ಅಮರ ಪ್ರೇಮಿ ಪ್ರೇಮಿಯರು ನಲ್ಲಿ ಪೋಸ್ಟ್ ನೋಡ್ತಾ ಇದ್ದೀರಾ ನಮ್ಮ ಬಳ್ಳಾರಿ ಹರಪನಹಳ್ಳಿ ಅಂತ ಒಂದು ಬಸ್ ಇದೆ ಕನ್ನಡ ಮಾತಾಡುವಂಥ ಒಂದು ಆಟೋ ನಿಲ್ಸಿದ್ದಾರೆ ನಮ್ಮ ಬಳ್ಳಾರಿಯ ಏಕಶಿಲಾ ಬೆಟ್ಟ ನಮ್ಮ ಕರ್ನಾಟಕದಲ್ಲಿ ಏಕಶಿಲಾ ಬೆಟ್ಟ ಅಂದರೆ ನಮ್ಮ ಬಳ್ಳಾರಿಯಲ್ಲಿ ಇರೋದು ಆ ಒಂದು ಏಕಶಿಲಾ ಬೆಟ್ಟವನ್ನು ತೋರಿಸಿದ್ದಾರೆ ಆಮೇಲೆ ಕನಕದುರ್ಗ ಮಾತೆಯನ್ನು ದುರ್ಗಮ್ಮನ ದೇವಸ್ಥಾನದಲ್ಲಿ ಆವರಣದಲ್ಲಿರ್ತಕ್ಕಂಥ ದೊಡ್ಡ ಪ್ರತಿಮೆ ಆಮೇಲೆ ರೈಲ್ವೆ ಜಂಕ್ಷನ್ ತೋರಿಸಿದ್ದಾರೆ ಎಷ್ಟು ಒಂದು ಅದ್ಭುತ ಈ ಪೋಸ್ಟ್ರಲ್ಲೇ ಒಂದು ಕಥೆಯ ಅಡಗಿದೆ ಅಂತ ಒಂದು ಕಥೆನ ನಮ್ಮ ಪ್ರವೀಣ್ ಅವರು ಅದನ್ನು ಮಾಡಿದ್ದಾರೆ ಎಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಿದರೆ ಈ ಸಿನಿಮಾವನ್ನ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಇಡ್ತಾ ಇದ್ದೀನಿ ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣು ಶರಣ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ